ಇಲ್ಲಿ ನೀವೇನಾದರೂ ನೆಗ್ಲೆಕ್ಟ್ ಮಾಡಿದರೆ ಇಲ್ಲಿ ಏನು ಪ್ರಾಬ್ಲಮ್ ಆಗುತ್ತೆ ಅಂದರೆ, ಎಕ್ಸಾಂಪಲ್ ಕೆಲವರು fastag ಅಕೌಂಟಲ್ಲಿ ಮೂರು ಸಾವಿರ, ನಾಲ್ಕು ಸಾವಿರ, ಐದು ಸಾವಿರ ಈ ಥರ ಬ್ಯಾಲೆನ್ಸ್ ಏನಾದರೂ ಇಟ್ಟಿರ್ತೀರ. ನೀವೇನಾದರೂ ಇ ಕೆ ವೈ ಸಿನ ಮಾಡಿಸ್ಕೊಳ್ಳಿಲ್ಲ ಅಂದರೆ ಆಟೋಮೆಟಿಕ್ ಆ ಪೂರ್ತಿ ಅಮೌಂಟು ಲ್ಯಾಪ್ಸ್ ಆಗುತ್ತೆ ಮತ್ತು ನಿಮ್ಮ fastag ಕೂಡ ಡಿಆಕ್ಟಿವೇಟ್ ಆಗೋಗುತ್ತೆ. ನಮಸ್ಕಾರ ವೀಕ್ಷಕರೇ, ಯಾರ್ಯಾರ ಹತ್ರ ಹೆವಿ ವೆಹಿಕಲ್ ಅಂದರೆ ಕಾರು, ಬಸ್ಸು, ಲಾರಿ, ಟೆಂಪೋ ಇತ್ಯಾದಿ ವಾಹನ ಇರುತ್ತೋ ನೀವೆಲ್ಲ fastag ಯೂಸ್ ಮಾಡ್ತಾನೇ ಇರ್ತೀರ. ಫಾಸ್ಟ್ಯಾಗಿಂದ ಒಂದು ಇಂಪಾರ್ಟೆಂಟ್ ಅಪ್ಡೇಟ್ ಕೂಡ ಬಂದಿದೆ. ನೀವೇನಾದರೂ ಈ ಅಪ್ಡೇಟ್ನ ಫಾಲೋ ಮಾಡಲಿಲ್ಲ ಅಂದರೆ ಜನವರಿ ಮೂವತ್ತನೇ ತಾರೀಕು ಆದಮೇಲೆ ನಿಮ್ಮ fastag ವರ್ಕ್ ಆಗೋದು ಸ್ಟಾಪ್ ಆಗುತ್ತೆ. ಆ fastag ಅಕೌಂಟಲ್ಲಿ ಏನಾದರೂ ದುಡ್ಡಿತ್ತು ಅಂದರೆ ಅದು ಝೀರೋ ಬ್ಯಾಲೆನ್ಸ್ ಕೂಡ ಆಗುತ್ತೆ. ಈ ವಿಡಿಯೋನ ಗಮನವಿಟ್ಟು ನೋಡಿ, ಮುಂದೆ ಬರುವ ತೊಂದರೆಯಿಂದ ಪಾರಾಗಿ. ಹೌದು ಫ್ರೆಂಡ್ಸ್, ಫಾಸ್ಟ್ಯಾಗಿಂದ ಒಂದು ಹತ್ತು ದಿನ ಹಿಂದೆ ಒಂದು ಇಂಪಾರ್ಟೆಂಟ್ ಆದ ಅಪ್ಡೇಟ್ ಬಂದಿತ್ತು. ಇನ್ನೂ ಯಾರು ಅಪ್ಡೇಟ್ನ ಫಾಲೋ ಮಾಡಲಿಲ್ಲ ಅಂದರೆ ಬರೀ ನಿಮಗೆ ಎರಡು ದಿನಗಳ ಕಾಲಾವಕಾಶ ಇದೆ. ಇಷ್ಟರೊಳಗೆ ನೀವು ಆದಷ್ಟು ಬೇಗ fastag ಇ ಕೆ ವೈ ಸಿನ ಮಾಡಿಸ್ಲೇಬೇಕು. ಇಲ್ಲ ಅಂದರೆ ಫೆಬ್ರವರಿ ಒಂದನೇ ತಾರೀಕಿಂದ ನಿಮ್ಮ fastag ಅಕೌಂಟ್ ವರ್ಕ್ ಆಗೋದು ನಿಂತೋಗುತ್ತೆ. ಆಮೇಲೆ ನೀವು ಟೋಲ್ ಹತ್ರ ಹೋದಾಗ fastag ವರ್ಕ್ ಆಗಲ್ಲ, ಆಮೇಲೆ ನೀವು ಡಬಲ್ ಅಮೌಂಟ್ನ ಕಟ್ಟಬೇಕಾಗುತ್ತೆ. ಬನ್ನಿ ನೋಡೋಣ ಆ ಅಪ್ಡೇಟ್ ಏನು ಅಂತ. ಎನ್ ಎಚ್ ಎ ಅಂದರೆ ಭಾರತೀಯ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರ ಕಡೆಯಿಂದ ಈ ಅಪ್ಡೇಟ್ ಬಂದಿದೆ. ಎನ್ ಎಚ್ ಎ ಅವರು ಒಂದು ಅಭಿಯಾನನ ಸ್ಟಾರ್ಟ್ ಮಾಡಿದ್ದಾರೆ. ಅದು ಏನು ಅಂದರೆ ಒಂದು ವಾಹನ ಒಂದು fastag ಅಂತ. ಯಾಕೆ ಈ ಅಭಿಯಾನನ ಸ್ಟಾರ್ಟ್ ಮಾಡಿದ್ದಾರೆ ಅಂದರೆ, ಇಲ್ಲಿ ಏನಾಗ್ತಿದೆ ಅಂದರೆ ಬೇರೆ ಬೇರೆ ವಾಹನಗಳಿಗೆ ಬೇರೆ ಬೇರೆ fastag ಯೂಸ್ ಮಾಡ್ತಾ ಇದ್ದಾರೆ, ಅಥವಾ ಒಂದೇ ವಾಹನಕ್ಕೆ ಬೇರೆ ಬೇರೆ fastag ಯೂಸ್ ಮಾಡ್ತಾ ಇದ್ದಾರೆ. ಇಲ್ಲಿ ಇನ್ನೂ ಡೀಟೇಲಾಗಿ ಹೇಳೋದಾದರೆ, ನೀವು ಫಾಸ್ಟ್ಯಾಗ್ನ ಖರೀದಿ ಮಾಡಬೇಕಾದ್ರೆ ನಿಮ್ಮ ವೆಹಿಕಲ್ ನಂಬರ್ ಕೊಟ್ಟಿರ್ತೀರ, ಅವರು ನಿಮಗೆ fastag ಕೊಟ್ಟಿರ್ತಾರೆ. ಅಲ್ಲೇನು ಕ್ಯೂ ಆರ್ ಕೋಡ್ ಕೊಟ್ಟಿರ್ತಾರೋ ಅದು ನಿಮ್ಮ ಗಾಡಿ ನಂಬರಿಗೆ ಮಾತ್ರ ಅದು ಲಿಂಕ್ ಆಗಿರುತ್ತೆ. ಇಲ್ಲಿ ಏನಾಗ್ತಿದೆ ಅಂದರೆ, ಕೆಲವರು ಬೇರೆ ಬೇರೆ ವೆಹಿಕಲ್ನ fastag ತಗೊಂಡು ಇನ್ನೂ ಬೇರೆ ಯಾವುದೋ ವೆಹಿಕಲಿಗೆ ಹಾಕೋದು, ಈ ಥರ ಎಲ್ಲ ಮಾಡ್ತಾ ಇದ್ದಾರೆ. ಇದರಿಂದ ಏನು ಪ್ರಾಬ್ಲಮ್ ಆಗ್ತಿದೆ ಅಂದರೆ, ಅಲ್ಲಿ fastag ಸ್ಕ್ಯಾನರು ಫಾಸ್ಟ್ಯಾಗ್ನ ಟ್ಯಾಗ್ ಮಾಡಿದಾಗ ಅಲ್ಲಿ ತುಂಬ ಡಿಲೇ ಉಂಟಾಗ್ತಾ ಇದೆ. ಸೊ ಈ ಡಿಲೇನ ಅವರು ತಪ್ಪಿಸೋದಕ್ಕೆ ಒಂದು ವೆಹಿಕಲ್ ಒಂದು fastag ಅಭಿಯಾನನ ಎನ್ ಎಚ್ ಎ ಅವರು ತಂದಿದ್ದಾರೆ. ಸೊ ಈ fastag K Y C update N H A I ಕಡೆಯಿಂದ ಹತ್ತು ದಿನ ಹಿಂದೆಯೇ ಬಂದಿತ್ತು. ನಮ್ಮ ಚಾನಲ್ ಕಡೆಯಿಂದನೂ ಕೂಡ ನಾನು ಹೇಗೆ ಫಾಸ್ಟ್ಯಾಗ್ನ ಅಪ್ಡೇಟ್ ಮಾಡಬೇಕು ಅಂತ ಡೀಟೇಲಾಗಿ ಲೈವ್ ಡೆಮೋ ಸಹ ತೋರಿಸಿದ್ದೆ. ಮೊದಲು ಈ ವಿಡಿಯೋನ ಪೂರ್ತಿ ನೋಡಿ, ಪೂರ್ತಿ ಮಾಹಿತಿ ತಿಳಿದ ನಂತರ ಡಿಸ್ಕ್ರಿಪ್ಷನ್ಗೆ ಹೋಗಿ ಅಲ್ಲಿ ಒಂದು ವಿಡಿಯೋ ಲಿಂಕ್ ಕೊಟ್ಟಿರ್ತೀನಿ, ಅದ್ರ ಮೇಲೆ ನೀವು ಕ್ಲಿಕ್ ಮಾಡಿದರೆ ಮೊಬೈಲಲ್ಲಿ ಹೇಗೆ ಇ ಕೆ ವೈ ಸಿನ ಆರಾಮಾಗಿ ಐದು ನಿಮಿಷದಲ್ಲಿ ಕಂಪ್ಲೀಟ್ ಮಾಡಬೇಕು ಅಂತ ನಾನು ನಾನು step by step live demo video ಮಾಡಿ ಅಪ್ಲೋಡ್ ಮಾಡಿದ್ದೀನಿ. ಆ ವಿಡಿಯೋನ ನೋಡಿಕೊಂಡು ನೀವು ಕೂಡ ನಿಮ್ಮ ಮೊಬೈಲಲ್ಲಿ fastag ಇ ಕೆ ವೈ ಸಿನ ಕಂಪ್ಲೀಟ್ ಮಾಡ್ಕೊಳ್ಳಿ. ಇಲ್ಲಿ ನೀವೇನಾದರೂ ನೆಗ್ಲೆಕ್ಟ್ ಮಾಡಿದರೆ ಇಲ್ಲಿ ಏನು ಪ್ರಾಬ್ಲಮ್ ಆಗುತ್ತೆ ಅಂದರೆ, ಎಕ್ಸಾಂಪಲ್ ಕೆಲವರು fastag ಅಕೌಂಟಲ್ಲಿ ಮೂರು ಸಾವಿರ, ನಾಲ್ಕು ಸಾವಿರ, ಐದು ಸಾವಿರ ಈ ಥರ ಬ್ಯಾಲೆನ್ಸ್ ಏನಾದರೂ ಇಟ್ಟಿರ್ತೀರ. ನೀವೇನಾದರೂ ಇ ಕೆ ವೈ ಸಿನ ಮಾಡಿಸ್ಕೊಂಡಿಲ್ಲ ಅಂದರೆ ಆಟೋಮೆಟಿಕ್ ಆ ಪೂರ್ತಿ ಅಮೌಂಟು ಲ್ಯಾಪ್ಸ್ ಆಗುತ್ತೆ ಮತ್ತು ನಿಮ್ಮ fastag ಕೂಡ ಡಿಆಕ್ಟಿವೇಟ್ ಆಗೋಗುತ್ತೆ. ಸೊ ಇದರಿಂದ ನಿಮಗೆ ತುಂಬ ಲಾಸ್ ಆಗೋ ಚಾನ್ಸಸ್ ಜಾಸ್ತಿನೇ ಇದೆ. ಇಲ್ಲಿ ಕೆಲವರು ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಹಾಕಿದ್ರಿ, ನಮ್ಮ fastag update ಮಾಡೋಕ್ಕಾಗ್ತಾ ಇಲ್ಲ ಅಂತ. ಅಂಥವರು ಆದಷ್ಟು ಬೇಗ ನೀವು ಯಾವ fastag ತಗೊಂಡಿರ್ತೀರೋ ಅದ್ರ ಬ್ಯಾಂಕ್ ನೇಮು ಅಲ್ಲಿ ಕೊಟ್ಟಿರ್ತಾರೆ. ಸೊ ನೀವು ಆ ರಿಲೇಟೆಡ್ ಬ್ಯಾಂಕಿಗೆ ಹೋಗಿ ಇ ಕೆ ವೈ ಸಿನ ಆದಷ್ಟು ಬೇಗ ಅಪ್ಡೇಟ್ ಮಾಡ್ಕೊಳ್ಳಿ. ಇನ್ನೂ ಒಂದು ಡೌಟ್ ಇದ್ದೇ ಇರುತ್ತೆ, ನಾನು fastag ತಗೊಂಡಿದ್ದೀನಿ ಆದರೆ ಅದು ಯಾವ ಬ್ಯಾಂಕಿಗೆ ರಿಲೇಟೆಡು ಅಂತ. ಯಾವ ಬ್ಯಾಂಕು ನಿಮ್ಮ ಫಾಸ್ಟ್ಯಾಗು ಅಂತ ತಿಳಿಯೋದಕ್ಕೆ ನೀವೇನು ಮಾಡಬೇಕು ಅಂದರೆ, ಜಸ್ಟ್ ಫೋನ್ಪೇಗೆ ಹೋಗಿ ಅಲ್ಲಿ fastag ರೀಚಾರ್ಜ್ ಅಂತ ಒಂದು ಆಪ್ಷನ್ ಇರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡಿದರೆ ಅಲ್ಲಿ ಗಾಡಿ ನಂಬರ್ನ ಕೇಳುತ್ತೆ. ಆ ಗಾಡಿ ನಂಬರ್ನ ನೀವು ಎಂಟರ್ ಮಾಡಿದ ಮೇಲೆ ನಿಮಗೆ ಅಲ್ಲಿ ಡೀಟೇಲಾಗಿ ಬರುತ್ತೆ ಇದು ಯಾವ ಬ್ಯಾಂಕಿನ fastag ಅಂತ. ಅದನ್ನು ನೋಡಿಕೊಂಡು ಆ ರಿಲೇಟೆಡ್ ಬ್ಯಾಂಕಿಗೆ ಹೋಗಿ fastag ಇ ಕೆ ವೈ ಸಿನ ಆದಷ್ಟು ಬೇಗ ಕಂಪ್ಲೀಟ್ ಮಾಡ್ಕೊಳ್ಳಿ. So N H A I ಅವರು ಹೇಳಿರೋ ಪ್ರಕಾರ ಜನವರಿ ಮೂವತ್ತೊಂದು ಇದಕ್ಕೆ ಡೆಡ್ಲೈನ್. ಎರಡು ದಿನ ಮಾತ್ರ ನಿಮಗೆ ಕಾಲಾವಕಾಶ ಐತೆ. ಆದಷ್ಟು ಬೇಗ ನೀವು fastag ಇ ಕೆ ವೈ ಸಿನ ಅಪ್ಡೇಟ್ ಮಾಡ್ಕೋಬೇಕು. ಇನ್ನು ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆದಷ್ಟು ಬೇಗ ಮಾಡಿ. ಏಕೆಂದರೆ ಎನ್ ಎಚ್ ಎ ಅವರು ಏನಾದ್ರೂ ಪೋಸ್ಟ್ಪೋನ್ ಮಾಡಿದರೆ ಈ fastag E K Y C ಮಾಡೋದು, ಆದಷ್ಟು ಬೇಗ ನಾನು ಈ ಅಪ್ಡೇಟ್ನ ನಮ್ಮ ಚಾನಲಲ್ಲಿ ಅಪ್ಲೋಡ್ ಮಾಡಿರ್ತೀನಿ. ಅದೇ ಥರ ಯಾವುದೇ ಲೇಟೆಸ್ಟ್ ಇನ್ಫಾರ್ಮೇಷನ್ ಇದ್ದರೂ ನಾನು ಅಪ್ಡೇಟ್ ಕೊಡ್ತಾ ಇರ್ತೀನಿ. ಸೊ ಫೈನಲಾಗೆ ನಿಮಗೊಂದು ಡೌಟ್ ಇದ್ದೇ ಇರುತ್ತೆ, fastag E K Y C ಮಾಡೋದಕ್ಕೆ ಏನೇನು ಡಾಕ್ಯುಮೆಂಟ್ಸ್ ಬೇಕಾಗುತ್ತೆ ಅಂತ. ಸೊ ಅವ್ರು ಹೇಳಿರೋ ಪ್ರಕಾರ ಒಂದು ಪಾಸ್ಪೋರ್ಟ್ ಸೈಜಿನ ಫೋಟೋ ಬೇಕು, ನಿಮ್ಮ ವೆಹಿಕಲ್ನ R C card front and back image ಬೇಕು, ಅದೇ ಥರ ಒಂದು Aadhaar card front and back image ಮತ್ತು PAN card front and back image. ಇಷ್ಟು ಡಾಕ್ಯುಮೆಂಟ್ ನಿಮ್ಮ ಹತ್ರ ಇದ್ದರೆ ಕೇವಲ ಐದು ನಿಮಿಷಗಳಲ್ಲಿ fastag ಇ ಕೆ ವೈ ಸಿನ ನೀವು ಅಪ್ಡೇಟ್ ಮಾಡ್ಬೋದು. ಈ ವಿಡಿಯೋದಲ್ಲಿ ಸಾಕಷ್ಟು ಇನ್ಫಾರ್ಮೇಷನ್ನ ನಿಮಗೆ ತಲುಪಿಸಿದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ನಮ್ಮ ಚಾನಲ್ಗೆ. ಇದೇ ಥರ ಯೂಸ್ಫುಲ್ ಆದಂಥ ಕಂಟೆಂಟ್ ಕೊಡ್ತಾ ಇರ್ತೀನಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ ಫ್ರೆಂಡ್ಸ್.